ನನ್ನ ಕವನದ ಶೀರ್ಷಿಕೆ ಸಾವಿನ ಜೊತೆ ಆಟ ಆಡುವ ಧರ್ಮ ಅದಾವುದಯ್ಯ. ಸಾವಿನ ಜೊತೆ ಆಟ ಆಡುವ ಧರ್ಮ ಅದಾವುದಯ್ಯ. ಸತಿಯ ಎದುರು ಪತಿಯನ್ನು ಕೊಂದು, ಸತಿಯ ಎದುರು ಪತಿಯನ್ನು ಕೊಂದು ಅವಳ ಸೌಭಾಗ್ಯವನ್ನೇ ನುಂಗಿ ನೀರ ಕುಡಿದು, ಅವಳ ಸೌಭಾಗ್ಯವನ್ನೇ ನುಂಗಿ ನೀರು ಕುಡಿದು ಸತಿಯನ್ನು ಜೀವಂತ ಶವವಾಗಿ ಮಾಡಿದ, ಸತಿಯನ್ನು ಜೀವಂತ ಶವವಾಗಿ ಮಾಡಿದ ಆ ಧರ್ಮ ಆವುದಯ್ಯ. ತಾಯಿಯ ಎದುರು ಕಂದನನ್ನು ಕೊಂದು ಅವಳ ತಾಯ್ತನ ಒಡಲಿಗೆ ಬೆಂಕಿ ಇಟ್ಟು, ತಾಯಿಯ ಎದುರು ಕಂದನನ್ನು ಕೊಂದು ಅವಳ ತಾಯ್ತನ ಒಡಲಿಗೆ ಬೆಂಕಿ ಇಟ್ಟು ಪುತ್ರ ಶೋಕ ನಿರಂತರವಾಗಲು ಕಾರಣವಾದ ಆ ಧರ್ಮ ಆವುದಯ್ಯ. ನವ ಜೋಡಿ ಹಕ್ಕಿಗಳು ಸ್ವಚ್ಛಂದವಾಗಿ, ನವ ಜೋಡಿ ಹಕ್ಕಿಗಳು ಸ್ವಚ್ಛಂದವಾಗಿ ಪ್ರಣಯದಲ್ಲಿ ಹಾರಾಡುವಾಗ, ಪ್ರಣಯದಲ್ಲಿ ಹಾರಾಡುವಾಗ ಪ್ರಿಯಕರನ ಎದೆಗೆ ಗುಂಡಿಟ್ಟು ಅವಳಿಗೆ ಬಲವಾಗಿರುವ ರೆಕ್ಕೆಯನ್ನು ಮುರಿದು, ಅವಳಿಗೆ ಬಲವಾಗಿರುವ ರೆಕ್ಕೆಯನ್ನು ಮುರಿದು ಮುರಿದ ಆ ಧರ್ಮ ಆವುದಯ್ಯ. ಧರ್ಮ ಅಧರ್ಮಗಳ ನಡುವೆ, ಧರ್ಮ ಅಧರ್ಮಗಳ ನಡುವೆ ಅಮಾಯಕರ ಜೀವ ತೆಗೆದು ಅವರ ಮನೆ ದೀಪ ಆರಿದಂತೆ ಮಾಡಿದ, ಅವರ ಮನೆ ದೀಪ ಆರಿದಂತೆ ಮಾಡಿದ ಆ ಧರ್ಮ ಆವುದಯ್ಯ. ಧರ್ಮದ ಹೆಸರಿನಲ್ಲಿ ಅಮಾಯಕರ ಪ್ರಾಣ ಜೊತೆ ಆಟವಾಡುವ, ಧರ್ಮದ ಹೆಸರಿನಲ್ಲಿ ಅಮಾಯಕರ ಜೊತೆ ಆಟವಾಡುವ ಅಮಾನವೀಯ ಕೃತ್ಯ ಎಸೆದು, ಅಮಾನವೀಯ ಕೃತ್ಯ ಎಸೆದು ಡೊಂಬರಾಟ ಮಾಡುವ ಆ ಧರ್ಮ ಆವುದಯ್ಯ. ಅಂಗಲಾಚಿ ಬೇಡಿಕೊಂಡರೂ ಮನ ಕರಗದವರ, ಅಂಗಲಾಚಿ ಬೇಡಿಕೊಂಡರೂ ಮನ ಕರಗದವರ, ಉಡಿ ಒಡ್ಡಿ ಬೇಡಿಕೊಂಡರೂ ಕರುಣೆ ತೋರದವರ, ಉಡಿ ಒಡ್ಡಿ ಬೇಡಿಕೊಂಡರೂ ಕರುಣೆ ತೋರದವರ, ಜನರಲ್ಲಿ ಸಾವಿನ ಭಯ ಉಂಟು ಮಾಡುವವರ ಧರ್ಮ ಹೇಯವಾದದು. ಜನರಲ್ಲಿ ಸಾವಿನ ಭಯ ಉಂಟು ಮಾಡಿದವರ ಧರ್ಮ ಹೇಯವಾದದ್ದು. ಮನುಷ್ಯತ್ವ ಸತ್ತ ಧರ್ಮ ಅದಾವುದಯ್ಯ, ಮನುಷ್ಯತ್ವ ಸತ್ತ ಧರ್ಮ ಅದಾವುದಯ್ಯ. ನೊಂದವರ ಗೋಳಾಡಿದವರ ಕಣ್ಣೀರಿಟ್ಟವರ, ನೊಂದವರ ಗೋಳಾಡಿದವರ ಕಣ್ಣೀರಿಟ್ಟವರ ಶಾಪ ಈ ಧರ್ಮ ಈ ಧರ್ಮವನ್ನು ಈ ಭಯೋತ್ಪಾದಕರನ್ನು ಸುಮ್ಮನೆ ಬಿಡದಯ್ಯ. ಹೆಣ್ಣಿನ ಕಣ್ಣೀರಿನ ಕಡಲಿನಲ್ಲಿ, ಹೆಣ್ಣಿನ ಕಣ್ಣೀರಿನ ಕಡಲಿನಲ್ಲಿ ಕೊಚ್ಚು ಹೋ ಕೊಚ್ಚಿ ಹೋಗುವವರಯ್ಯ. ಆ ಮುಗ್ಧ ಮಗು ಪತಿಯ, ಆ ಮುಗ್ಧ ಪತಿ ಮಗುವಿನ ನೆತ್ತರದಲ್ಲಿ ಇವರ ನೆತ್ತರ ಹರಿದು ಬಿಡಬೇಕಯ್ಯ. ಆ ಮುಗ್ಧ ಪತಿ ಮಗುವಿನ ನೆತ್ತರದಲ್ಲಿ ಭಯೋತ್ಪಾದಕರ ನೆತ್ತರ ಹರಿದು ಬಿಡಬೇಕಯ್ಯ. ಸಹಬಾಳ್ವೆ, ಸಮಾನತೆ, ಸೋದರತೆ ಧರ್ಮವಾಗಬೇಕಯ್ಯ. ಸಹಬಾಳ್ವೆ, ಸಮಾನತೆ, ಸೋದರತೆ ಧರ್ಮವಾಗಬೇಕಯ್ಯ. ಎಲ್ಲರೂ ನಮ್ಮವರು ಎಂಬ, ಎಲ್ಲರೂ ನಮ್ಮವರು ಎಂಬ ಪ್ರೀತಿಯಿಂದ ಅಪ್ಪಿಕೊಳ್ಳುವ ಗೂಡಾಗಬೇಕಯ್ಯ. ಆನಂದ ಸಾಗರವಾಗಿ ಕಷ್ಟದಲ್ಲಿದ್ದವರಿಗೆ ಹೆಗಲಾಗಬೇಕಯ್ಯ, ದಮನೀಯರಿಗೆ ನೆರಳಾಗಬೇಕಯ್ಯ. ಪ್ರೀತಿ, ಸ್ನೇಹ, ದಯೆ ತೋರುವ ಮಂದಿರ, ಪ್ರೀತಿ, ಸ್ನೇಹ, ದಯೆ ತೋರುವ ಮಂದಿರವಾಗುವ ಧರ್ಮ ಮಾನವ ಧರ್ಮ. ಪ್ರೀತಿ, ದಯೆ ತೋರುವ ಧರ್ಮ ಮಾನವ ಧರ್ಮ, ಮನುಷ್ಯತ್ವ ಧರ್ಮವಲ್ಲವೇ? ಮನುಷ್ಯತ್ವ ಮಾನವೀಯ ಧರ್ಮ ದೊಡ್ಡದಯ್ಯ. ಮನುಷ್ಯತ್ವ ಮಾನವೀಯ ಧರ್ಮ ದೊಡ್ಡದಯ್ಯ. ಮನುಷ್ಯತ್ವ ಮಾನವೀಯ ಧರ್ಮ ಬಿಟ್ಟವರು ರಾಕ್ಷಸರಯ್ಯ. ಅರಿತು ಬಾಳಿದರೆ ಒಳಿತಯ್ಯ. ನಾವು ಧರ್ಮ ಕಾಪಾಡಿದರೆ, ನಾವು ಧರ್ಮವನ್ನು ಕಾಪಾಡಿದರೆ ಧರ್ಮ ನಮ್ಮನ್ನು ಕಾಪಾಡುವುದಯ್ಯ. ಧನ್ಯವಾದಗಳು.